ಎಲ್ರಿಗೂ ನಮಸ್ಕಾರ. ಮೊದಲು ಯಾವುದೇ ಒಂದು ಮಂಗಳ ಕಾರ್ಯಗಳಾಗ್ಬೋದು, ಅದು ಗೃಹ ಪ್ರವೇಶ ಆಗಲಿ, ಮದುವೆ ಆಗಲಿ ಅಥವಾ ಉಪನಯನ ಆಗಲಿ, ನಮ್ಮ ಮನಸ್ಸಿಗೆ ಮೊದಲು ಬರೋದು ಯಾವುದಪ್ಪ ಅಂದರೆ ಗುರುಬಲ ಅಂತ. ಅಂದರೆ ಈ ಗುರುಬಲ ಇದ್ದರೆ ಯಾವುದೇ ಕೆಲಸ ಕಾರ್ಯಗಳಾಗಲಿ ಸುಲಭವಾಗಿ ನೆರವೇರುತ್ತೆ. ಅದು ವಿವಾಹ ಆಗ್ಬೋದು, ಉಪನಯನ ಆಗ್ಬೋದು, ಗೃಹ ಪ್ರವೇಶ ಆಗ್ಬೋದು, ಅದು ಯಾವುದಾದ್ರು ಆಗಲಿ, ಅಂತಹ ಒಂದು ನಂಬಿಕೆ ನಮ್ಮಲ್ಲಿದೆ. ಇವಾಗ ಗುರುಬಲ ಇರೋರು ಸರಿ, ಒಂದು ವೇಳೆ ಗುರುಬಲ ಇರೋಲ್ಲ, ಅವ್ರ ವಿಚಾರ ಏನು ಅದು ಮುಖ್ಯ. ಇಲ್ಲಿ ಗುರುಬಲ ಅಂದರೆ ಈ ಜ್ಯೋತಿಷ್ಯದ ಪ್ರಕಾರ ಗುರು ರಾಶಿ ಜನ್ಮ ರಾಶಿಯಿಂದ ಅಂದರೆ ಚಂದ್ರನಿರುವ ರಾಶಿಯಿಂದ 2, 5, 7, 9 ಮತ್ತು 11ನೇ ಮನೆಯಲ್ಲಿ ಸಂಚಾರ ಮಾಡಬೇಕು. ಅದು ಗುರುಬಲ. ಅವಾಗ ಗುರುಬಲ ಇದೆ, ಯಾವುದಾದ್ರು ಕೆಲಸ ಕಾರ್ಯ ಮಾಡ್ಬೋದು ಅಂತ. ಹಾಗೆಯೇ ಒಂದು ವೇಳೆ ಆ ಒಂದು ಸ್ಥಾನದಲ್ಲೇ ಇಲ್ಲದೆ ಬೇರೆ ಕಡೆ ಇದ್ದರೆ ಅವಾಗ ಗುರುಬಲ ಇಲ್ಲ ಅಂತ ಕರಿತೀವಿ. ಎಷ್ಟೋ ಜನಕ್ಕೆ ಗುರುಬಲ ಇರುತ್ತೆ, ಆದರೆ ಅವ್ರ ಕೈ ಹಾಕೋ ಕೆಲಸ ಕಾರ್ಯಗಳು ಯಾವುದೂ ನಡೆಯಲ್ಲ. ಕುಟುಂಬದಲ್ಲಿ ಮಂಗಳ ಕಾರ್ಯಗಳು ಸಹ ಯಾವ ನಡೆಯಲ್ಲ. ಇದಕ್ಕೆ ಕಾರಣ ಏನಪ್ಪ ಅಂದರೆ ನಮ್ಮ ಜಾತಕದ ಅನ್ವಯ ನಡೆಯುವ ದಶಾಭುಕ್ತಿ. ದಶಾಭುಕ್ತಿ ಸಹ ತುಂಬ ಮುಖ್ಯವಾದ್ದು. ಇನ್ನು ಎರಡನೇದು, ಗುರುನಿಂದನೇ ಮಹಾಪಾಪ ಅಂತ ಹೇಳ್ತಾರೆ ಶಾಸ್ತ್ರದಲ್ಲಿ. ಅಕ್ಷರಂ ಕಲಿಸಿದಾತಂ ಗುರು ಅಂತ. ಒಂದು ಅಕ್ಷರವನ್ನು ಹೇಳಿಕೊಟ್ಟವರು ಸಹ ಮಹಾನ್ ಗುರುವಿಗೆ ಸಮಾನ. ಆದ್ದರಿಂದ ಮೊದಲನೇದಾಗಿ ಗುರು ಹಿರಿಯರಿಗೆ ಗೌರವವನ್ನು ನೀಡಬೇಕು, ಅವರ ಮನಸ್ಸಿಗೆ ಬೇಸರವನ್ನು ಉಂಟು ಮಾಡೋದು. ಹೇಳ್ತಾರೆ, ಗುರುವಿನ ಗುಲಾಮನಾಗದ ತನಕ ದೊರೆಯದಣ್ಣ ಮುಕುತಿ. ಅಂದರೆ ಮುಕುತಿ ಅಂದರೆ ಸಾವು ಅಥವಾ ಸ್ವರ್ಗ ಇಂಥ ಅರ್ಥ ಮಾತ್ರ ಅಲ್ಲ. ಈ ಗುರುವಿನ ಸೇವೆ ಮಾಡಿದರೆ ಗುರುವಿನ ಒಂದು ಮಾರ್ಗದರ್ಶನ ನಮಗೆ ಸರಿಯಾದ ವೇಳೆಯಲ್ಲಿ ಸಿಕ್ಕಿದರೆ ನಮ್ಮಲ್ಲಿರೋ ಅಜ್ಞಾನ ಸಹ ದೂರವಾಗುತ್ತೆ. ಅಂದರೆ ಅಜ್ಞಾನದಿಂದ ಮುಕ್ತಿಯನ್ನು ಪಡಿತೀವಿ. ಅದು ಉದಾಹರಣೆಗೆ ತಾಯಿನೇ ಮೊದಲ ಗುರು ಅಂತ ಹೇಳ್ತೀವಿ. ತಾಯಿ ಆದವಳು ಪ್ರತಿಯೊಂದು ಮಕ್ಕಳಿಗೂ ಅಷ್ಟೇ ಒಂದು ಬೇಸಿಕ್ ಏನು ಬೇಕು ವಿದ್ಯಾಭ್ಯಾಸದಲ್ಲಿ ಅದನ್ನು ಹೇಳ್ಕೊಟ್ಟಿರ್ತಾಳೆ. ನೀವು ಚಿಕ್ಕ ಮಗುವಿಂದಾನೆ ಶುರು ಮಾಡಿ ಮಾತು, ಆ ಮಗು ಅಮ್ಮ ಅಂತ ಯಾವತ್ತನ್ನತ್ತೆ ಅವತ್ತಿಂದಾನೇ ಶುರು ಮಾಡಿರ್ತಾರೆ. ಆ ನಂತರ ಅದರ ಮೇಲೆ ಒಂದು ಒಳ್ಳೆಯ ಮಹಲನ್ನು ಕಟ್ಕೊಂಡು ಹೋಗೋದು ಮಕ್ಕಳ ವಿಚಾರ. ಹೇಗೆ ಸಾಧ್ಯ? ಗುರುವಿನ ಒಂದು ಬೋಧನೆಯಿಂದ ಸಾಧ್ಯ. ಗುರು ಬಲ ಅಂದರೆ ಇದನ್ನೇ. ಒಂದು ವೇಳೆ ಗುರುಬಲ ಇಲ್ಲದೆ ಇದ್ದವ್ರು ಏನು ಮಾಡಬೇಕು ಅಂತ, ಪ್ರತಿಯೊಂದು ಧರ್ಮದಲ್ಲೂ ಪ್ರತಿಯೊಂದು ಜಾತಿಯಲ್ಲೂ ಅವರದೇ ಆದ ಒಂದು ಗುರುಸ್ಥಾನವಿದೆ. ಪ್ರತಿಯೊಬ್ಬರಿಗೂ ಗುರುಗಳು ಇದ್ದಾರೆ. ಅದೇ ಹೆಸರು ಬೇರೆ ಬೇರೆ ಅಷ್ಟೇ. ಯಾವುದೇ ಕೆಲಸ ಕಾರ್ಯ ಮಾಡೋಕ್ಕಿಂತ ಮುಂಚೆ ಹೋಗಿ ಅವರ ಆಶೀರ್ವಾದವನ್ನು ತಗೊಂಡು ಬಂದರೆ ಅದು ಗುರುಬಲಕ್ಕೆ ಸಮನಾಗತ್ತೆ. ಇದು ಒಂದು ಪಾಯಿಂಟ್. ಅದೇ ಇದೇ ಕಾರಣ ಗುರುಬಲ ಇಲ್ಲದೆ ಹೋದ್ರೂ ಕೆಲಸ ಕಾರ್ಯ ನಡೆಯೋ ಕಾರಣ ಇದೇನೆ, ಇನ್ನೇನಿಲ್ಲ. ಇದಲ್ಲದೆ ಮತ್ತೊಂದು ವಿಚಾರ ಇನ್ನೊಂದು ಹೇಳಬೇಕು ಅಂದರೆ, ಗೋಚಾರದಲ್ಲಿ ಗುರು ಧನುರ್ರಾಶಿ ಮತ್ತು ಮೀನರಾಶಿಯಲ್ಲಿದ್ದಾಗ ಅದು ಯಾರಿಗೂ ತೊಂದರೆ ಕೊಡಲ್ಲ. ಅದು ಗುರುಬಲ ಇಲ್ಲದೇ ಇದ್ದವ್ರಿಗೂ ಕೂಡ ಒಂದು ಒಳ್ಳೆಯ ಫಲಗಳನ್ನು ನೀಡುತ್ತೆ. ಅಲ್ಲಿ ಗುರುಬಲ ಇಲ್ಲ ಅನ್ನೋದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಬೇಡ. ಎರಡನೇದಾಗಿ ಮೇಷ, ಕಟಕ, ಸಿಂಹ, ವೃಶ್ಚಿಕ ಇಷ್ಟು ರಾಶಿಗಳಲ್ಲಿ ಗುರು ಇದ್ದಾಗಲೂ ಅಷ್ಟೇ ಅದು ಗುರುಬಲಕ್ಕೆ ಸಮಾನವಾದದ್ದು, ಯೋಚನೆ ಬೇಡ. ಆದರೆ ಶಾಸ್ತ್ರಗಳ ಅನ್ವಯ ಸಿಂಹ ರಾಶಿಯಲ್ಲಿ ಗುರು ಬಂದಾಗ ಯಾವುದೇ ಒಂದು ಮಂಗಳ ಕಾರ್ಯಗಳನ್ನು ಮಾಡಲ್ಲ. ಅದು ಕೆಲವೊಂದು ಜ್ಯೋತಿಷ್ಯ ಗ್ರಂಥಗಳಲ್ಲಿ ಇದರ ಬಗ್ಗೆ ಉಲ್ಲೇಖ ಇದೆ. ಇಷ್ಟನ್ನು ಹೇಳೋ ಕಾರಣ ಏನಪ್ಪ ಅಂದರೆ, ಇವಾಗ ನಾನು ಹೇಳ್ತಿರೋ ವಿಚಾರಣೆ ಗುರುಬಲದ ಬಗ್ಗೆ. ಯಾರೂ ಭಯ ಪಡಬಾರ್ದು. ಮುಖ್ಯವಾಗಿ ನನ್ನ ಚಾನಲ್ ನೋಡೋರು ನಾನು ಹೇಳೋ ಜ್ಯೋತಿಷ್ಯ ಕೇಳಿ ಅದರಲ್ಲೇನಾದ್ರು ನೆಗೆಟಿವ್ ಹೇಳಿದ್ರೆ ಭಯ ಪಡಬಾರ್ದು. ಅದೊಂದೇ ಕಾರಣ ಏನಪ್ಪ ಅಂದರೆ, ಪ್ರತಿಯೊಂದು ಸಮಸ್ಯೆಗೂ ಖಂಡಿತವಾಗ್ಲೂ ಒಂದು ಒಳ್ಳೆಯ ಪರಿಹಾರ ಅನ್ನೋದು ಖಂಡಿತವಾಗ್ಲೂ ಇರುತ್ತೆ. ಎಷ್ಟೋ ಜನ ಕುಜದೋಷ ಇದೆ ಅಂತಾರೆ ಜಾತಕದಲ್ಲಿ. ಕುಜದೋಷ ಕುಂಡಲಿಲೇ ಇವಾಗ ಗುರು ದೃಷ್ಟಿ ಇದ್ದರೆ ಕುಜದೋಷ ಇರಲ್ಲ, ಕುಜ ಉಚ್ಚನಾಗಿದ್ರೆ ಕುಜದೋಷ ಇರಲ್ಲ, ಶನಿ ದೃಷ್ಟಿ ಇದ್ದರೆ ಕುಜದೋಷ ಇರಲ್ಲ, ಅಲ್ಲೇ ಪರಿಹಾರ ಆಗಿರುತ್ತೆ. ಆದ್ದರಿಂದ ಯಾರೂ ಭಯ ಪಡಬಾರ್ದು. ಜ್ಯೋತಿಷ್ಯವನ್ನು ಪಾಠ ಕೇಳಿದ ಕೇಳಬೇಕು, ನಮ್ಮ ಪ್ರಯತ್ನದಲ್ಲಿರಬೇಕು. ಏನೇ ಗುರುಬಲ ಇದ್ರೂ ನಾವು ಪ್ರಯತ್ನ ಪಡೆದಿರ ಯಾವುದೇ ಕೆಲಸ ಕಾರ್ಯಗಳು ನಡೆಯಲ್ಲ. ಉದಾಹರಣೆಗೆ ಹೊಸ ಒಂದು ವೆಹಿಕಲ್ ತಗೋತೀವಿ, ಅದ್ರ ಮೇಲೆ ಕೂತ್ಕೋತೀವಿ, ಮುಂದಕ್ಕೆ ಹೋಗುತ್ತಾ ನಾವೇ ಸ್ಟಾರ್ಟ್ ಮಾಡಬೇಕು, ಆಮೇಲೆ ಗೇರ್ ಹಾಕಬೇಕು, ಆಮೇಲೆ ಅದು ಮುಂದಕ್ಕೆ ಹೋಗಬೇಕು. ಆದ್ದರಿಂದ ಗುರುಬಲ ಇದ್ದರೂ ಅಷ್ಟೇ, ಇಲ್ಲದೆ ಹೋದರೂ ಅಷ್ಟೇ, ನಮ್ಮ ಪ್ರಯತ್ನವನ್ನು ಬಿಡಬಾರ್ದು. ಕಾರಣ ಏನಪ್ಪ ಅಂದರೆ, ಗುರು ಅಲ್ಲದೆ ಹೋದರೂ ಬೇರೆ ಇತರ ಗ್ರಹಗಳಿಂದ ಸಹ ನಮಗೆ ಉತ್ತಮ ಒಂದು ಸಹಾಯ, ಸಹಕಾರ ಮತ್ತು ಮಾರ್ಗದರ್ಶನ ಸಿಗುತ್ತೆ. ಇದು ತುಂಬ ಮುಖ್ಯವಾದ ವಿಚಾರ. ಇನ್ನು ಈಗಿನ ವಿಚಾರದ ಬಗ್ಗೆ ಹೇಳಬೇಕು ಅಂದರೆ, ಗುರು ಅಕ್ಟೋಬರ್ 18ನೇ ತಾರೀಕು ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಬರ್ತಾನೆ. ಎಲ್ಲಿವರೆಗೂ ಇರ್ತಾನಪ್ಪ ಅಂದರೆ ಡಿಸೆಂಬರ್ 5ನೇ ತಾರೀಕುವರೆಗೂ ಇರ್ತಾನೆ. ಈ ಅವಧಿಯಲ್ಲಿ ಕೆಲವು ರಾಶಿಗಳಿಗೆ ಗುರುಬಲ ಇರುತ್ತೆ. ಆದರೆ ಇನ್ನೂ ಕೆಲವು ರಾಶಿಗಳಿಗೆ ಗುರುಬಲ ಇಲ್ಲದೇ ಹೋದರೂ ಕೂಡ ಒಳ್ಳೆಯ ಸ್ಥಾನಕ್ಕೆ ಗುರುವಿನ ದೃಷ್ಟಿ ಇರುತ್ತೆ. ಈ ಕಾರಣದಿಂದ ಅಲ್ಲೂ ಸಹ ಒಳ್ಳೆಯದಾಗುತ್ತೆ, ಕೆಟ್ಟದ್ದಾಗುವ ಒಂದು ಸಾಧ್ಯತೆಗಳು ಇರಲ್ಲ. ಇದ್ರ ಬಗ್ಗೆ ಕೂಲಂಕುಷವಾಗಿ ಬರೆಯೋಕ್ಕೆ ಒಂದನ್ನು ನೋಡಬೇಕು. ಹಾಗೆಯೇ ಗುರುಬಲ ಇರಲಿ ಬಿಡಲಿ, ಅದಕ್ಕೆ ಬೇಕಿರುವಂತಹ ಸೂಕ್ತವಾದಂತಹ ಪರಿಹಾರಗಳನ್ನು ಸೂಚಿಸ್ತೀನಿ. ಇನ್ನು ಮುಂದಿನ ಒಂದು ಪ್ರತಿದಿನ ಮೂರು ಮೂರು ರಾಶಿಗೆ ಗುರುಬಲದ ವಿಚಾರವಾಗಿ ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಅದನ್ನು ನೋಡಿ ಎಲ್ಲ ರಾಶಿಗೂ ಬೇಕಿರುವಂತಹ ಅವಶ್ಯಕವಾದಂತಹ ಪರಿಹಾರಗಳು ಸಹ ಸಿಗುತ್ತೆ. ಇಲ್ಲಿ ಮೊದಲನೇದಾಗಿ ಈ ಮೇಷರಾಶಿ. ಮೇಷರಾಶಿಗೆ 4ನೇ ಮನೆಯಲ್ಲಿ ಗುರು ಬರ್ತಾನೆ. ಅಂದರೆ ಮೇಷರಾಶಿಯವರಿಗೆ ಗುರುಬಲ ಇರಲ್ಲ. ಆದರೆ ಅವರ ಆರೋಗ್ಯದ ಬಗ್ಗೆ ಏನಾದರೂ ತೊಂದರೆಗಳಿದ್ದರೆ, ಸಮಸ್ಯೆಗಳಿದ್ದರೆ ಅದು ಪರಿಹಾರಗೊಳ್ಳುತ್ತೆ, ತೊಂದರೆ ಇಲ್ಲ. ಉದ್ಯೋಗದಲ್ಲಿ ಸಹ ಅಷ್ಟೇ, ಯಾವುದೇ ಒಂದು ತೊಂದರೆಗಳು ಎದುರಾದರೂ ಕೂಡ ಆತ್ಮೀಯರ ಸಹಾಯ ಸಿಗುತ್ತೆ. ಒಳ್ಳೆಯ ಕೆಲಸ ಕಾರ್ಯಗಳಿಗೆ ಹಣವನ್ನು ಖರ್ಚು ಮಾಡ್ತೀವಿ. ವೃಷಭ ರಾಶಿಯವರಿಗೆ ಗುರು 3ನೇ ಮನೆಗೆ ಬರ್ತಾನೆ. ಇವರಿಗೂ ಸಹ ಗುರುಬಲ ಇಲ್ಲ. ಆದರೆ ಇವರ ಆತ್ಮೀಯರಿಂದ ಇವರ ಕೆಲಸ ಕಾರ್ಯಗಳಲ್ಲಿ ಉತ್ತಮ ಯಶಸ್ಸು ಸಿಗುತ್ತೆ. ಒಳ್ಳೆ ಫ್ರೆಂಡ್ಸ್ ಸಿಗ್ತಾರೆ, ಕೆಲಸ ಮಾಡ್ತಿರೋರಿಗೆ ಒಳ್ಳೆ ಕೊಲೀಗ್ ಸಿಗ್ತಾರೆ. ಹಾಗೆಯೇ ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ಯಶಸ್ಸು ಸಿಗುತ್ತೆ. ಆದರೆ ಪ್ರತಿಯೊಂದಕ್ಕೂ ನೀವು ಬೇರೆಯವರ ಒಂದು ಸಹಾಯ, ಸಹಕಾರ, ಕನಿಷ್ಠ ಪಕ್ಷ ಮಾರ್ಗದರ್ಶನವನ್ನು ತಗೋಬೇಕು. ಅದು ತುಂಬ ಮುಖ್ಯ. ಆ ನಂತರ ಬರೋದು ಮಿಥುನ ರಾಶಿ. ಮಿಥುನ ರಾಶಿಗೆ ಗುರು 2ನೇ ಮನೆ ಇರ್ತಾನೆ. ಅಂದರೆ ಈ ಗುರುಬಲ ಇದೆ, ಇದರಿಂದ ಅವರಿಗೆ ಒಳ್ಳೆಯದಾಗತ್ತೆ. ಹಾಗೆ ಕಟಕ ರಾಶಿ. ಕಟಕ ರಾಶಿಗೆ ರಾಶಿಯಲ್ಲಿಯೇ ಗುರು ಇರ್ತಾನೆ. ಆದರೆ ಗುರು ಏನಪ್ಪ ಮಾಡ್ತಾನೆ ಅಂದರೆ 5, 7 ಮತ್ತು 9ನೇ ಮನೆಗೆ ತನ್ನ ದೃಷ್ಟಿಯನ್ನು ಕೊಡ್ತಾನೆ. ಈ ಕಾರಣದಿಂದ ಆತುರ ಪಡದೆ ತಮ್ಮ ಕೆಲಸ ಕಾರ್ಯಗಳನ್ನು ನಿರ್ವಹಣೆ ಮಾಡಿದ್ರೆ ಸೋಲೋದ್ರ ಬದಲು ಗೆಲ್ಬೋದು. ಹೇಳ್ತಾರಲ್ಲ, ನೀರನ್ನು ಮುಳುಗೋನು ತೇಲ್ದ ಅಂತ, ಆ ಥರ. ಅಂದರೆ ಮುಳುಗಿ ಸಾಯ್ತಾ ಇದ್ದವನು ಯಾವುದೋ ಒಂದು ಅದೃಷ್ಟ, ಯಾರೋ ಒಬ್ಬ ಸಹಾಯದಿಂದ ಮೇಲೆ ತೇಲಿ ಮೇಲೆದ್ದು ಬರ್ತಾನೆ. ಆ ರೀತಿ ತೊಂದರೆ ಪಡ್ತಾ ಇದ್ದವರು ಸಹ ಒಂದು ಒಳ್ಳೆಯ ಫಲಗಳನ್ನು ಪಡೀತಾರೆ. ಇನ್ನು ಸಿಂಹರಾಶಿಯವರಿಗೆ ಗುರು 12ನೇ ಮನೆಗೆ ಬರ್ತಾನೆ. ಅಷ್ಟೇನೂ ಒಳ್ಳೆಯ ಫಲಗಳು ಸಿಗಲ್ಲ.
ಕನ್ಯಾ ರಾಶಿಗೆ ಗುರು 11ನೇ ಮನೆಗೆ ಬರ್ತಾನೆ, ಲಾಭಸ್ಥಾನದಲ್ಲಿರ್ತಾನೆ. ಈ ಕಾರಣದಿಂದ ಕನ್ಯಾ ರಾಶಿಯವರಿಗೆ ನಿರೀಕ್ಷಿಸಿದಂತಹ ಯಶಸ್ಸು ಅವರ ಕೆಲಸ ಕಾರ್ಯಗಳಲ್ಲಿ ಸಿಗುತ್ತೆ. ಹಾಗೆ 3, 5, 7ನೇ ಮನೆಗೆ ದೃಷ್ಟಿ ಸಹ ಕೊಡ್ತಾನೆ. ಕನ್ಯಾ ರಾಶಿಗೆ ಗುರು ಕಟಕದಲ್ಲಿದ್ದಾಗ ತುಂಬ ಹೆಚ್ಚಿನ ಮಟ್ಟದ ಶುಭ ಫಲಗಳೇ ಸಿಗುತ್ತೆ. ತುಲಾ ರಾಶಿಗೆ ಗುರು 10ನೇ ಮನೆಗೆ ಬರ್ತಾನೆ. 10ರಲ್ಲಿ ಗುರು ಇದ್ದಾಗ ಗುರುಬಲ ಅಂತ ಪರಿಗಣನೆ ಮಾಡೋಕ್ಕೆ ಸಾಧ್ಯ ಇಲ್ಲ. ಆದರೆ 2ನೇ ಮನೆಗೆ ಗುರುವಿನ ದೃಷ್ಟಿ ಇದೆ. ಈ ಕಾರಣದಿಂದ ಸ್ವಲ್ಪ ಆತ್ಮವಿಶ್ವಾಸ ಇದ್ದರೂ ಕೂಡ ಬೇರೆಯವರ ಜೊತೆ ನಿಮ್ಮ ಮನಸ್ಸಿನ ವಿಚಾರಗಳನ್ನು ಹಂಚಿಕೊಂಡ್ರೆ ಅವರಿಂದ ನಿಮಗೆ ಖಂಡಿತವಾಗಲೂ ಸಹಾಯ ಸಿಗುತ್ತೆ. ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ಸಹ ನಿರೀಕ್ಷಿಸಿದ ಮಟ್ಟದಲ್ಲಿ ಸಿಗುತ್ತೆ, ಯಾವುದೇ ಒಂದು ತೊಂದರೆ ಇರಲ್ಲ. ಆ ನಂತರ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ತುಂಬ ಒಳ್ಳೆಯದಿದೆ. ಅವರ ಕೆಲಸ ಕಾರ್ಯಗಳಲ್ಲಿ ಸುಲಭವಾದ ಯಶಸ್ಸು ಸಿಗುತ್ತೆ, ಏನೂ ತೊಂದರೆ ಇಲ್ಲ. ಇವರ ಜಾತಕದ ಅನ್ವಯ ಅವರ ಮಕ್ಕಳಿಗೆ ಸಹ ಒಳ್ಳೆಯದಿದೆ. ಅಷ್ಟು ಮಾತ್ರ ಅಲ್ಲ, ಇವಾಗ ಸಂತಾನ ಲಾಭ ಸಹ ಇದೆ ನವದಂಪತಿಗಳಿಗೆ. ಕುಟುಂಬದಲ್ಲಿ ಯಾವುದೋ ಒಂದು ಒಳ್ಳೆಯ ಕೆಲಸಗಳು ಇವರ ಒಂದು ನೇತೃತ್ವದಲ್ಲಿ ನಡೆಯುತ್ತೆ. ಧನುರ್ರಾಶಿಯವರಿಗೆ ಗುರು 8ನೇ ಮನೆಯಲ್ಲಿ ಬರ್ತಾನೆ, ಇವರಿಗೆ ಗುರುಬಲ ಇರಲ್ಲ. ಮಕರ ರಾಶಿಗೆ 7ನೇ ಮನೆಯಲ್ಲಿ ಬರ್ತಾನೆ, ಹಾಗೆ 11ನೇ ಮನೆಯನ್ನು ವೀಕ್ಷಣೆ ಮಾಡ್ತಾನೆ. ಈ ಕಾರಣದಿಂದ ಮಕರ ರಾಶಿಯವರು ನಿರೀಕ್ಷಿಸದ ಯಶಸ್ಸನ್ನು ಕಾಣ್ತಾರೆ, ಯಾವುದೇ ಒಂದು ತೊಂದರೆ ಇಲ್ಲ. ಆದರೆ ಸಾಮಾನ್ಯವಾಗಿ ಬೇರೆಯವರ ಒಂದು ಸಹಾಯ, ಸಹಕಾರ ಅಥವಾ ಮಾರ್ಗದರ್ಶನ ಇವರಿಗೆ ಅತ್ಯವಶ್ಯಕವಾಗುತ್ತೆ. ಕುಂಭರಾಶಿಯವರಿಗೆ 6ನೇ ಮನೆಯಲ್ಲಿ ಗುರು ಬರ್ತಾನೆ, ಆದರೆ 2ನೇ ಮನೆಯ ವೀಕ್ಷಣೆ ಮಾಡ್ತಾನೆ. ಮನ ಬಿಚ್ಚಿ ಮಾತಾಡಬೇಕು, ಮನಸ್ಸಿನಲ್ಲಿರೋ ಒಂದು ಒತ್ತಡವನ್ನು ಹೊರಗೆ ಹಾಕಬೇಕು. ಎಲ್ಲರ ಜೊತೆ ಪ್ರೀತಿ ವಿಶ್ವಾಸದಿಂದ ನಿಮ್ಮ ಮನದಾಳವನ್ನು ಹಂಚಿಕೊಂಡ್ರೆ ನಿಮಗೆ ಖಂಡಿತವಾಗ್ಲೂ ಒಳ್ಳೆಯದಾಗುತ್ತೆ. ಕೊನೆಯದಾಗಿ ಮೀನರಾಶಿಯವರು ನಿಜಕ್ಕೂ ಅದೃಷ್ಟ ಮಾಡಿದವರು. ಈ ಅವಧಿಯಲ್ಲಿ ಸ್ವಲ್ಪ ಪ್ರಯತ್ನ ಪಟ್ಟರೆ ಒಂದು ವೇಳೆ ಮಕ್ಕಳಿಗೆ ಮದುವೆ ಆಗಿಲ್ಲ ಅಂದರೆ ಮದುವೆ ಆಗುತ್ತೆ. ದಂಪತಿಗಳಿಗೆ ಸಂತಾನ ಲಾಭ ಇದೆ. ಯಾವುದೇ ಒಂದು ಕೆಲಸ ಕಾರ್ಯಗಳಿಗೆ ಕೈ ಹಾಕಿದರೂ ಕೂಡ ಸುಲಭವಾಗಿ ಅದು ನೆರವೇರುತ್ತೆ. ಇದು ಒಂದು ಸಾರಾಂಶ. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಪ್ರತಿಯೊಂದು ರಾಶಿಗಳ ಬಗ್ಗೆಯೂ ಸಂಪೂರ್ಣವಾದ ಮಾಹಿತಿಯನ್ನು ಸಾಧ್ಯವಾದಷ್ಟು ನನಗೆ ತೋಚಿದಷ್ಟು ನಾನೇನು ಬ್ರಹ್ಮ ಅಲ್ಲ, ನನ್ನ ವಿದ್ಯೆ ಎಷ್ಟಿದೆಯೋ ಆ ವಿದ್ಯೆಗೆ ಅನುಗುಣವಾದಂತೆ ನನಗೆ ತೋಚಿದಷ್ಟು ಖಂಡಿತವಾಗ್ಲೂ ನಿರ್ವಂಚನೆಯಿಂದ ನೀಡ್ತೀನಿ. ಆದರೆ ಅತಿ ಮುಖ್ಯವಾದಂತಹ ಪರಿಹಾರಗಳನ್ನು ನೀಡ್ತೀನಿ. ಆ ಪರಿಹಾರವನ್ನು ನೀವು ಪಾಲಿಸಿದರೆ ನಿಮ್ಮ ಜೀವನದಲ್ಲಿ ಖಂಡಿತವಾಗ್ಲೂ ಒಳ್ಳೆಯದು ನಡೀತಾ ಹೋಗುತ್ತೆ, ಯಾವುದೇ ಒಂದು ದೋಷ ಕಂಡುಬರಲ್ಲ. ನಮಸ್ಕಾರ.